ಇವತ್ತೆರಡು ಬಿಗ್ ಅಪ್ಡೇಟ್ಸ್ ಇದೆ. ಒಂದು ರಾಕಿಂಗ್ ಸ್ಟಾರ್ ಯಶ್ ಅವರ ಬಗ್ಗೆ, ಮತ್ತೊಂದು ಯುವ ರಾಜ್ಕುಮಾರ್ ಬಗ್ಗೆ. ಈ ಎರಡು ಅಪ್ಡೇಟ್ಸ್ ನೋಡೋಕೆ ಮುಂಚೆ ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಸ್ಯಾಂಡಲ್ವುಡ್ನ ಎಕ್ಸ್ಕ್ಲೂಸಿವ್ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ನ ಆನ್ ಮಾಡಿಟ್ಕೊಳ್ಳಿ. ಎಸ್, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಸದ್ಯಕ್ಕೆ ಶೂಟಿಂಗ್ನಲ್ಲಿರುವ ಸಿನಿಮಾ ಟಾಕ್ಸಿಕ್ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ಯಶ್ ಅವರು ರಾಮಾಯಣ್ ಸಿನಿಮಾದಲ್ಲಿ ಕೂಡ ನಟಿಸುವುದಕ್ಕೆ ರೆಡಿಯಾಗಿದ್ದಾರೆ. ಆ ವಿಚಾರವಾಗಿ ಉಜ್ಜಯಿನಿ ಮಹಾಕಾಲೇಶ್ವರ ಟೆಂಪಲ್ಗೆ ವಿಸಿಟ್ ಕೊಟ್ಟು ರಾಮಾಯಣ್ ಸಿನಿಮಾ ಬಗ್ಗೆ ಪ್ರಾರ್ಥನೆ ಮಾಡಿದ್ದಾರೆ ಯಶ್. ಮೈಥಲಾಜಿಕಲ್ ಎಪಿಕ್ ಜರ್ನಿ ಇನ್ನೇನು ಕೆಲವೇ ದಿನಗಳಲ್ಲಿ ಶುರುವಾಗ್ತಿದೆ. ಅಪ್ಡೇಟ್ಸ್ಗಾಗಿ ವೆಯ್ಟ್ ಮಾಡಿ. ಯುವ ರಾಜ್ಕುಮಾರ್ ಅಭಿನಯದ ಎರಡನೇ ಸಿನಿಮಾ ಎಕ್ಕ. ಎಕ್ಕ ಸಿನಿಮಾದ ಟೀಸರ್ ರೆಡಿಯಾಗಿದೆ. ಹೌದು, ಇದೇ 23ಗೆ ಎಕ್ಕ ಸಿನಿಮಾ ಟೀಸರ್ ರಿಲೀಸ್ ಆಗ್ತಿದೆ. ರೋಹಿತ್ ಪದಕಿ ನಿರ್ದೇಶನದ PRK KRG ಮತ್ತು ಜಯಣ್ಣ ಕಂಬೈನ್ಸ್ ನಿರ್ಮಾಣ ಮಾಡ್ತಿರುವಂತಹ ಸಿನಿಮಾ ಇದಾಗಿದ್ದು, ಜೊತೆಗೆ ಯುವ ಅಭಿಮಾನಿಗಳ ಮೋಸ್ಟ್ ವಾಂಟೆಡ್ ಸಿನಿಮಾ ಅಂತಾನೆ ಹೇಳ್ಬೋದು. ಈಗಾಗಲೇ ಎಕ್ಕ ಮಾರ್ ಸಾಂಗ್ ಸಿಕ್ಕಾಪಟ್ಟೆ ಸೌಂಡ್ ಮಾಡಿತ್ತು. ಹಾಗಾಗಿ ಪುನೀತ್ ರಾಜ್ಕುಮಾರ್ ಅವರ ಜಾಕಿ ಸಿನಿಮಾದ ಹಾಗೆ ಎಕ್ಕ ಕೂಡ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡೋದು ಗ್ಯಾರಂಟಿ. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡಿ.